ಲೇ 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 ಕವಿತಾ, ಏನೇ ಇಲ್ಲಿ? ಅಯ್ಯೋ ಹಿಂಗೆ ಕಣೆ, ಹಿಂಗೆ ಬಂದಿದ್ದೆ. ನೀನೇನ್ ಈ ಕಡೆ? ಏ ನಾನು ಕಾಫಿ ಪುಡಿ ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಅಂಗಡಿ ಕಡೆಗೆ ಹೋಗ್ತಾ ಇದ್ದೆ. ಹಾಳಾದವ್ರು ನೋಡ ಇಲ್ಲಿ ಹೆಂಗ್ ಬಿಟ್ಟರ್ ಮೋರಿನ. ಈ ಮೋರಿ ಮ್ಯಾಕೊಂದ್ ಕಲ್ಲಾಕನ. ನಾವ್ ಜನಗಳು ಹೆಂಗ್ ಓಡಾಡ್ಬೇಕೇಳು? ಈ ಕಡೆಯಿಂದ ಆ ಕಡೆಗೆ ದಾಟ್ಬೇಕಂದ್ರೆ ಎಲ್ ಬಿದ್ದೋಗ್ತೀವೋ ಮೋರಿ ಒಳಗೆ ಕೆಟ್ಟ ಭಯ ನಂಗೆ. ಹ್ಞೂ ಕಣೆ ಸರೋಜಿ, ನನಗೂ ಅದೇ ಭಯ. ಇಲ್ಲಿಂದ ಅಲ್ಲಿಗೆ ದಾಟಕ್ಕೆ ಭಯ ನೋಡು. ಅಂದು ವಿಪರೀತ ವಾಸನೆ, ಇರಬರ ಕಸ ಕಡ್ಡಿ, ಬಾಟ್ಲು, ಪ್ಲಾಸ್ಟಿಕ್ಕು, ಪೇಪರ್ ಎಲ್ಲ ಇದ್ರೊಳಗಡೆನೆ ಬಿಸಾಕ್ತಾರೆ. ಹೂನೆ, ನಾನು ಅದೇನೆ. ಈ ಮೋರಿ ಮುಚ್ಚಿಬಿಟ್ಟಿದ್ರೆ ಈ ಕಡೆ ಒಂಚೂರು ಅಡ್ಡಾಡ್ಬೋದಿತ್ತು. ಈ ಮೋರಿ ಮುಚ್ಚಲ್ಲ, ಅದಾಗಲ್ಲ. ಈ ಮನೆಗಳಿರ್ತವೆ, ಈ ದೊಡ್ಡ ಮೋರಿ ಇಟ್ಕೊಂಡ್ ಕೂತ್ಕೊಂಡ್ರೆ ಈ ವಾಸನೆಗೆ ಜನಗಳು ವಾಸನೆ ಮಾಡಕ್ಕಾಗ್ತದ ವಾಸನ? ಅಯ್ಯೋ, ವಾಸನೆಯಲ್ಲಿ ವಾಂತಿ ಮಾಡ್ಬೇಕಷ್ಟೇ. ಹೂನೆ, ಇಲ್ಲಿಂದ ಆ ಕಡೆ ಜಂಪ್ ಮಾಡೋಕ್ಕೂ ಭಯ. ಮೊನ್ನೆ ಜಂಪ್ ಮಾಡೋಕ್ಕೋಗಿ ಬಿದ್ದೆ ಹೋದೆ ಗೊತ್ತಾ ನಾನು. ಅಯ್ಯೋ ದೇವ್ರೆ. ಆಮೇಲೆ ಆ ಕಡೆ ಈ ಕಡೆ ನೋಡ್ದೆ, ಜನ ಯಾರೂ ಇರ್ಲಿಲ್ಲ ಸದ್ಯ. ಮರ್ಯಾದೆ ಉಳಿತಲ್ಲ ಅಂತ ಹೋದೆ ಹೇಗೋ. ಏ ನಂದೇನಿಲ್ಲಪ್ಪ, ನನ್ಗೆ ನಾನು ಜಂಪ್ ಮಾಡ್ತೀನಿ, ಬೀಳೋ ಗೀಳೋ ಸೀನೆಲ್ಲ ಇಲ್ಲ ನೋಡು. ನೀನ್ ಬಿಡ ಅಮ್ಮ, ನೀನ್ ಜಂಪ್ ಮಾಡ್ತೀಯ, ನನಗ್ ಭಯನಪ್ಪ.
ನೈಟಿ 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 ಬೇಕಾ ನೈಟಿ?
ಅಗಳೇ ಸರೋಜಿ, ನೈಟಿ ಅವ್ನು ಬರ್ತಾ ಇದ್ದಾನೆ. ಹೌದೇನಿ? ಹಾ, ನೈಟಿ ತಗೋಬೇಕಂತ ಅನ್ಕೊಂಡಿದ್ದೆ. ಈ ಚೂಡಿದಾರ ಪಡಿದಾರ ನಮ್ಮ ಮನೇಲಿ ಬೇಡ ಅಂತಾರೆ. ಹ್ಮ್, ಹಾಗಿದ್ರೆ ನೈಟಿ ಬೇಡ ಅನ್ನಲ್ವೇನೆ? ಅಯ್ಯೋ ಬೇಡ ಅಂತ ಇರುತ್ತ ನಮ್ಮ ಮನೇಲಿರೋ ಮುದುಕಿ. ನನ್ ಕೈಲಾಗಲ್ಲಪ್ಪ ಈ ಸೀರೆ ಉಟ್ಕೊಂಡು ಕೆಲಸ ಮಾಡ್ಕೊಂಡು ಆಗೋದಿಲ್ಲ ಕಣೆ, ಗಾಳಿನೇ ಆಡಲ್ಲ. ನೈಟಿ ಹಾಕೊಂಡ್ರೆ ಒಳ್ಳೆ A C, cool A C.
Nighty nighty nighty. ಹಳ್ಳಿಲಿರೋ ಹೆಂಗಸರಿಗೆ ನೈಟಿನ ಎ ಸಿ ಇದ್ದಂಗೆ. ಎಷ್ಟೇ ಬಿಸಿಲಿರ್ಲಿ, ಎಷ್ಟೇ ಶೆಕೆ ಆಗ್ಲಿ, ನೈಟಿ ಹಾಕೊಂಡ್ರೆ ಕೂಲ್ ಕೂಲ್, ತಂಪು ಕೂಲ್. ನೈಟಿ ಬೇಕೇನಮ್ಮ?
ಏ ಇರಪ್ಪ, ಬಂದೇ ಇರು. ಏ ಹೇಗೆ ಬರ್ತೀಯಾ? ಏ ಅದೇ ಹೇಳದ್ಮೇಲೆ ಜಂಪ್ ಮಾಡ್ತೀನಿ ಅಂತ ನೋಡಿ, ಇವಾಗ ಹೆಂಗ್ ಜಂಪ್ ಮಾಡ್ತೀನಿ ಅಂತ. ಏ ಏ ಸರೋಜಿ, ಏನೇ ಇದು ರಾಕೆಟ್ ತರ ಹಾರ್ ಬಂದ್ಬಿಟ್ಟಿಯಲ್ಲೇ, ಹೇಗೆ ಸಾಧ್ಯ ಇದೆಲ್ಲ? ನನ್ ಕೈಲಿ ನಂಬೋದಕ್ಕೆ ಆಗಿಲ್ಲ. ಅದು ಈ ಸೀರೆ ಉಟ್ಕೊಂಡು ಈ ರೀತಿ ಜಂಪ್ ಮಾಡಿದ್ಯಾ? ನನಗೆ ಚೂಡಿದಾರ ಹಾಕೊಂಡೆ ಜಂಪ್ ಮಾಡಕ್ ಭಯ ಅಲ್ಲೇ. ಎಷ್ಟು ಧೈರ್ಯ ನಿನಗೆ? ಅಯ್ಯೋ ಕವಿತಾ, ಇದೆಲ್ಲ ನನ್ನ ಟ್ರೈನಿಂಗ್ ಹೆಂಗೆ ಅಂದ್ರೆ, ನಾನು ಮುಂಚೆ ಸ್ಕೂಲ್ಗೆ ಹೋಗುವಾಗ ಇದೇ ರೀತಿ ಕಾಂಪೌಂಡ್ ಹಾರೋದು, ಆಮೇಲೆ ಮೋರಿ ಹಾರೋದು, ಇದೆಲ್ಲ ನಡೀತಾ ಇತ್ತು ಕಣೆ. ನನ್ನ ಫ್ರೆಂಡ್ಸ್ ಎಲ್ಲ ಹಂಗಿದ್ರು. ಅದೇ ಪ್ರಾಕ್ಟೀಸ್ ನೋಡು, ಇವಾಗ ನನಗೆ ಚೆನ್ನಾಗಿ ಯೂಸ್ ಆಗ್ತಿದೆ. ಹೂನ್ ಬಿಡ, ನೀನೊಂಥರ ಗ್ರೇಟ್. ಅದಕ್ಕೆ ನಿನ್ ಗಂಡ ಕಾಳಾದ ತಕ್ಷಣ ಹಾರ್ಕೊ ಬಂದ್ಬಿಟ್ಟೆ. ಅಯ್ಯೋ ಬಿಡೆ, ಅವನೊಬ್ಬ ವೇಸ್ಟ್ ಬಾಡಿ, ಏನೇನೋ ಬಿಲ್ಡಪ್ ಕೊಟ್ಬಿಟ್ಟು ಮದುವೆ ಮಾಡ್ಕೊಂಡ ನನ್ನನ್ನು. ಅದು ಬಿಡು. ನೈಟಿಯಪ್ಪ, ಒಂಚೂರು ನೈಟಿ ತೋರ್ಸು, ಓಪನ್ ಮಾಡು. ನೀನ್ ಬ್ಯಾಗಲ್ಲಿ ಹಿಡ್ಕೊಂಡು ಹಿಂಗೆ ತಿರುಗ್ತಿದ್ರೆ ಯಾವ ಹೆಣ್ಮಕ್ಳು ಬರ್ತಾರೆ ಹೇಳು? ಹೆಣ್ಮಕ್ಳು ಕಣ್ಣಿಗೆ ಕುಕ್ಕಂಗಿರ್ಬೇಕು ಅಂದ್ರೆ ನೀನ್ ನೈಟಿಗಳನ್ನ ಒಂದು ಹೆಗ್ಲ ಮೇಲೆ ಒಂದೆರಡು ಹಾಕೊಂಡು, ಆಮೇಲೆ ತಲೆ ಮೇಲೆ ಒಂದು ಸ್ವಲ್ಪ ಇಟ್ಕೊಂಡು, ಕೈಯಲ್ಲಿ ಒಂದೆರಡು ನೇತು ಹಾಕೊಂಡು ಬರ್ತಾ ಇದ್ರೆ ಎಲ್ಲರ ಕಣ್ಣು ಕುಕ್ಕಂಗಿರತ್ತೆ, ಎಲ್ಲರೂ ಬಡ ಬಡ ಅಂತ ಓಡ್ ಬರ್ತಾರೆ. ನೀನೊಳ ಬ್ಯಾಗ್ ಒಳಗಡೆ ಪ್ಯಾಕ್ ಮಾಡ್ಕೊಂಡು ಬರ್ತಾ ಇದ್ರೆ ಯಾರೋ ಮೂಸು ನೋಡಲ್ಲ ನಿನ್ನ.
ಹೂನಪ್ಪ ನೈಟಿಯಪ್ಪ, ಏನು ನೀನು ಬ್ಯಾಗಲ್ಲಿ ಇಟ್ಕೊಂಡ್ರೆ ಅದರಲ್ಲಿ ನೈಟಿ ಇದೆಯೋ ಇಲ್ವೋ, ಅದು ಹೇಗಿದೆಯೋ ಯಾರು ವಿಚಾರಿಸ್ಕೋತಾರೆ ಹೇಳು, ಯಾರು ಕಣ್ಣು ಕಾಣಿಸುತ್ತೆ? ಈ ನಮ್ಮ ಹಳ್ಳಿ ಹೆಣ್ಮಕ್ಳಿಗೆ ಅವ್ರ ಕೆಲಸಗಳನ್ನ ಬಿಟ್ಟು ನೀನು ನೈಟಿ ಓಪನ್ ಮಾಡೋಷ್ಟು ಟೈಮ್ ಇಲ್ಲ. ನೀನು ನೈಟಿನ ತೋರ್ಸೋ ಥರ ಇಟ್ಕೊಂಡು ಬಂದ್ರೇನೆ ಅವ್ರು ಬರೋದು.
ಅಯ್ಯೋ ಹಂಗಲ್ಲಕ್ಕ, ಈ ಬಿಸಿಲಿನಲ್ಲಿ ಅದು ಹೆಂಗೆ ಅದನ್ನೆಲ್ಲ ಹಾಕೊಂಬರ್ಲಿ, ಮೊದಲೇ ಶಕೆ ನನಗೆ. ಅದಕ್ಕೆ ಇವತ್ತು ಬನಿನಲ್ಲೇ ಬಂದ್ಬಿಟ್ಟಿದ್ದೀನಿ. ನೀವೇ ಒಳ್ಳೆ ನೈಟಿನ ತಲೆ ಮೇಲೆ ಹೆಗ್ಲ ಮೇಲೆ ಎಲ್ಲ ಹಾಕೊಂಬಂದರೆ ಈ ಬಿಸಿಲಿಗೆ ಯಪ್ಪ ಆಗದೇ ಇಲ್ಲ ನನ್ನ ಕೈಲಿ. ಇವಾಗಿರ್ರಿ, ಇಲ್ಲ ನೈಟಿ ತೋರಿಸ್ತೀನಿ.
ಹ್ಞೂ ತೋರ್ಸು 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 ತೋರ್ಸು.
ನೋಡಕ್ಕ, ಮಸ್ತ್ ನೈಟಿ ಅಕ್ಕ, ಮಿಸ್ ಮಾಡ್ಕೋಬೇಡ್ರಿ. ಬಣ್ಣ ಬಣ್ಣದ್ದು ನೀರಿಗೆ ಹಾಕಿದ್ರೆ ಬಣ್ಣನೇ ಹೋಗಲ್ಲ ನೋಡ್ರಿ.
ಏನೋ ನೋಡಕ್ ಸುಮಾರಾಗೇನೋ ಐತೆ, ಬಣ್ಣ ಹೋಗಲ್ಲ ಅಂತ ಹೆಂಗಪ್ಪ ಗ್ಯಾರಂಟಿ?
ಅಯ್ಯೋ ಇಲ್ಲ ಕಣಕ್ಕ, ನನ್ನ ಮಾತು ನಂಬ್ರಿ, ಬಣ್ಣ ಬಿಲ್ಕುಲ್ ಹೋಗಲ್ಲ ನೋಡಿ. ಬಣ್ಣ ಬಣ್ಣದ್ದು ಹೆಣ್ಣು ಮಕ್ಳಿಗೆ ಇಷ್ಟ ಆಗಲೇಬೇಕು. ನಾನೇ ಮಾರ್ಕೆಟ್ಗೆ ಹೋಗಿ ಯಾವುದೇ ಚೆನ್ನಾಗೈತೋ ಇನ್ನೂ ಬಣ್ಣ ಬಣ್ಣದ್ದು ಡಿಸ್ ಡಿಸೈನ್ದು ಹುಡ್ಕೊಂಡು ಆಯ್ಕೊಂಡು ಬಂದಿದ್ದೀನಿ.
ಏನು ಆಯ್ಕೊಂಬಂದ್ಯಾ?
ಇರಕ್ಕ, ಹುಡ್ಕೊಂಡು ಹುಡ್ಕೊಂಡು ಆರಿಸ್ಕೊಂಬಂದೆ.
ಹ್ಞೂ, ನೀನು ಆಯ್ಕ ಬಂದಿದ್ಯಾ ಅಂದಿದ್ದು ನೋಡಿ ಎಲ್ಲಾನ ಬಿದ್ದಿತ್ತೇನೋ ಆಯ್ಕ ಬಂದೇನೋ ಅನ್ಕಂಡೆ. ಹ್ಞೂ ಸರಿಯಾಗಿ ಹೇಳು. ಸರಿ ಸರಿ, ಬಿಚ್ಚಿ ತೋರ್ಸು.
ಇವನಿರಕ್ಕ, ಈಗ ಬಿಚ್ಚಿ ತೋರಿಸ್ತೀನಿ ನೋಡ್ರಿ. ನೋಡ್ರಕ್ಕ, ಇದು ಕೆಂಪು ಬಣ್ಣ ನೀಲಿ ಬಣ್ಣದ್ದು. ನೀವಿಬ್ರು ಬೆಳ್ಳಗೆ ಅದಕ್ಕೆ ಇದು ಚೆನ್ನಾಗಿ ಕಾಣ್ತದೆ ನೋಡಕ್ಕ.
ಎಲ್ಲ ಕೊಡಿಲಿ. ಏ ಹೆಂಗ್ ಕಾಣ್ತದೆ ಕವಿತಾ? ಏ ನೈಟಿ ಏನೋ ಚೆನ್ನಾಗೈತ್ ಕಣೆ, ಆದ್ರೆ ನಿನ್ಗೆ ಯಾಕೋ ಚೆನ್ನಾಗಿ ಕಾಣಿಸ್ತಿಲ್ಲಪ್ಪ. ಬೇರೆ ನೋಡು. ಉಕ್ಕಡಪ್ಪ, ನನಗೇನು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿಲ್ಲ, ಬೇರೆ ತೆಗಿ ಇನ್ನವಲ್ಲ.
ಹ್ಞೂ ಇದು ನೋಡ್ರಕ್ಕ ಹೆಂಗೈತೆ, ನೀಲಿ ಬಣ್ಣದ್ದು, ಕೆಂಪೊಂದು ಸ್ವಲ್ಪ ಸ್ವಲ್ಪ ಐತೆ. ಇದು ನೋಡ್ರಿ ಹೆಂಗೈತೆ ನೋಡ್ರಿ, ದಪ್ಪನಾಗೈತೆ.
ಎಲ್ಲಿ ಕೊಡಿಲಿ, ಹೆಂಗ್ ಕಾಣ್ತದೆ ಕವಿತಾ? ಹ್ಮ್ ಪರವಾಗಿಲ್ಲ ಕಣೆ, ಆದ್ರೆ ನಿಂಗೆ ಗುಲಾಬಿ ಬಣ್ಣದೈತಲ್ಲ ಅದು ಮಸ್ತ್ ಕಾಣ್ತದ ಕಣೆ. ಹೌದಾ? ಹ್ಮ್ ಇರೇ, ಗುಲಾಬಿ ಬಣ್ಣದೈತೇನಪ್ಪ?
ಹೂನಕ್ಕ, ಗುಲಾಬಿ ಬಣ್ಣದೈತೆ, ಇದೇ ಡಿಸೈನಾಗೆ ಗುಲಾಬಿ ಬಣ್ಣದೈತೆ, ಕೊಡ್ತೀನಿ ರೀ.
ಆಯ್ತಪ್ಪ, ಗುಲಾಬಿ ಬಣ್ಣದ ಕೊಡು, ಇದೇ ಡಿಸೈನ್ ಇರ್ಲಿ, ಗುಲಾಬಿ ಬಣ್ಣದೊಂದು ಕೊಡು.
ತಗೊಳ್ರಕ್ಕ, ಗುಲಾಬಿ ಬಣ್ಣದ್ದು ಅಂತ ಹೇಳಿದ್ರಲ್ಲ, ಗುಲಾಬಿ ಬಣ್ಣದ್ದೇ ಇದು.
ಏ ಅಲ್ಲ ಕಣಪ್ಪ, ಇದೇನು ಗುಲಾಬಿ ಬಣ್ಣದಲ್ಲ ಇದು, ಜಾಸ್ತಿ ಡಾರ್ಕ್ ಆಯ್ತಲ್ಲ.
ಒಂಚೂರು ಡಾರ್ಕ್ ಆಯ್ತು ಕಣಕ್ಕ, ಆದ್ರೂ ಗುಲಾಬಿ ಬಣ್ಣದ್ದೇ, ಪಿಂಕ್ ಕಲರ್. ತಗೊಳ್ರಿ, ಚೆನ್ನಾಗಿರ್ತದೆ ನಿಮಗೆ. ನೋಡಿ, ನೀವು ಹಾಕಿರೋ ಬಟ್ಟೆನೂ ಪಿಂಕ್, ಎಷ್ಟು ಚೆನ್ನಾಗಿ ಕಾಣ್ತೈತೆ ಆ ಸೀರೆ. ಏನಕ್ಕ, ನೀನು ಪಿಂಕ್ ಕಲರ್ ವೇಲ್ ಹಾಕೊಂಡಿದ್ಯಾ, ಎಷ್ಟು ಚೆನ್ನಾಗಿ ಕಾಣ್ತೈತೆ. ಪಿಂಕ್ ಕಲರು ಚೊಪ್ಲಿನೂ ಹಾಕೊಂಡಿದ್ಯಪ್ಪ, ಚೆನ್ನಾಗೈತೆ. ಡಾರ್ಕ್ ಆಗೈತಲ್ಲ ಅದು, ಅದೇನೋ ಗುಲಾಬಿ ಬಣ್ಣದೇನಲ್ವೇನಕ್ಕ? ತಗೊಳ್ರಿ, ಇದು ಗುಲಾಬಿ ಬಣ್ಣನೇ, ಡಾರ್ಕ್ ಏನಿಲ್ಲ, ಈ ಕಡೆ ಗುಲಾಬಿ ಬಣ್ಣನೂ ಇಲ್ಲ, ಮಧ್ಯದಾಗೈತೆ.
ಆಯ್ತಾಯ್ತು, ಹೆಂಗೆ?
ಏ ಜಾಸ್ತಿ ಏನಿಲ್ಲಕ್ಕ, ನೀನು ಐದಾರು ತಗೊಂಡಿದ್ದಿದ್ರೆ ಕಮ್ಮಿ ಮಾಡ್ಕೊತಿದ್ದೆ. ಇದಕ್ಕೆ ಇನ್ನೇನು ಕಮ್ಮಿ ಮಾಡ್ಕೊಳ್ಳೋಣ, ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯ? ಏ ಅಲ್ಲ ಕಣಪ್ಪ, ಇನ್ನೇ ನಮ್ಗೆ ಗ್ಯಾರಂಟಿನೇ ಇಲ್ಲ, ಕಲರ್ ಹೋಗ್ತದೋ ಬಿಡ್ತದೋ ಅಂತ. ನಾನು ಹೆಂಗೆ ಇನ್ನೂರು ರೂಪಾಯಿ ಕೊಡೋಣ? ನನ್ನ ಹತ್ರ ಅಷ್ಟೊಂದು ಇಲ್ವೂ ಇಲ್ಲ. ನೂರು ರೂಪಾಯಿ ಕೊಡ್ತೀನಿ, ಕೊಡ್ತೀಯಾ?
ಏ ಇಲ್ಲ ಬಿಡಕ್ಕ, ಇಲ್ಲ ಇಲ್ಲ ಇಲ್ಲ, ನೂರು ರೂಪಾಯಿಗೆಲ್ಲ ಬರಲ್ಲ. ನಾವು ಅಲ್ಲಿಂದ ಬರೋದು ನಮಗೆ ಎಷ್ಟು ಖರ್ಚಿರ್ತದೆ, ನಮಗೂ ಒಂಚೂರು ಲಾಭ ಬೇಡವೇನಕ್ಕ? ಹಾಂ.
ಏ ಇಲ್ಲ ಕಣಪ್ಪ, ನಾನೇನು ಕೊಡಲ್ಲ ಅಂತೀನ? ಇನ್ನೊಂದು ದಿನ ಬಂದಾಗ ಕೊಡ್ತೀನಿ. ಇವಾಗ ನೂರು ರೂಪಾಯಿ ಕೊಟ್ಟಿರೋ, ಇನ್ನೊಂದು ಐವತ್ತು ರೂಪಾಯಿ ಸೇರಿಸಿ ಕೊಡ್ತೀನಿ ಮುಂದಿನ ಸತಿ ಬಂದಾಗ.
ಏ ಇಲ್ಲಕ್ಕ, ಈಗಲೇ ಕೊಟ್ಬಿಡ್ರಿ, ಮುಂದಿನ ಸತಿ ಎಲ್ಲ ಏನು ಬೇಡ.
ಏ ಸರೋಜಕ್ಕ ಅಷ್ಟೊಂದು ಹೇಳ್ತೈತಿ ಏನಪ್ಪ ನೀನು? ಏ ಕೊಡು, ಏನಾಗಲ್ಲ. ಹೂನೆ ಕವಿತಾ, ನಂಬಿಕೆನೆಲ್ಲ ಯಪ್ಪಂಗೆ.
ಏ ನಂಬಿಕೆ ಪ್ರಶ್ನೆ ಅಲ್ಲಕ್ಕ, ಹಂಗಲ್ಲ.
ಮತ್ತೀಗ ಕೊಡೀಗ.
ಅಯ್ಯೋ ಏನು ಮಾಡೋಣ, ಮೊದಲನೇ ಬೋಣಿ. ಹ್ಮ್, ಆಯಿತು ಕೊಡಕ್ಕ, ಆಯ್ತು ಕೊಡು.
ತಗ, ಹತ್ತತ್ತು ರೂಪಾಯಿ ಐತೆ.
ಸರಿ ಕಣಕ್ಕ, ಮುಂದಿನ ವಾರ ಬರ್ತೀನಿ, ಐವತ್ತು ರೂಪಾಯಿ ಮರಿಬೇಡ್ರಿ.
ಆಯ್ತು ಬಾ ಹೋಗಪ್ಪ. ಐವತ್ತು ರೂಪಾಯಿ ಜೊತೆಗೆ ಇನ್ನ ಯಾವ್ದಾರ ಯಾರನ್ನ ನಮ್ಮ ಹಳ್ಳಿನಲ್ಲಿ ತಗೊಳಂಗಿದ್ರೆ ಹೇಳ್ತೀನಿ ಇವಾಗಲೇ. ತಗೊಳ್ಳೋರಿದ್ರೆ ತಾಂತಾರೆ. ಹಾಂ.
ಹ್ಞೂ ಸರಿ ಅಕ್ಕ, ಊರೊಳಗೆ ಹಿಂಗೆ ಹೋಗ್ಬೇಕಾ?
ಊನಪ್ಪ, ಹಿಂಗೆ ಹೋಗ್ಬೇಕು. ಇಲ್ಲಿ ಮೋರಿ, ದೊಡ್ಡ ಮೋರಿ, ಇಲ್ಲಿಂದ ಜಂಪ್ ಮಾಡ್ಕೊಂಡು ಹೋಗ್ಬೇಕು. ಊನಪ್ಪ, ನಮ್ಮ ಸರೋಜಕ್ಕ ಜಂಪ್ ಮಾಡ್ತಲ್ಲ ಈಗ, ಹಂಗೆ ಮಾಡ್ಕೊಂಡು ಹೋಗ್ಬೇಕು ನೀನು.
ಓ ಈ ಬಟ್ಟೆಗಳು ಇಟ್ಕೊಂಡ. ಇಲ್ಲ ಕಣಕ್ಕ, ನಾನು ಹಿಂಗೆ ಹಿಂಗೆ ಹೋಗ್ತೀನಿ ಬಿಡು.
ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕು, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿಮ್ಮ ಸರೋಜಿ. ನಮ್ಮ ಈ ಚಾನಲಲ್ಲಿ ನಾನು ನಿಮ್ಮ ಸರೋಜಿ, ನಮ್ಮ M S N Bangalore cartoon ಚಾನಲಲ್ಲಿ ನಾನು ನಿಮ್ಮ ಲಕ್ಷ್ಮಿ. ಇಬ್ಬರಲ್ಲೂ ಕೂಡ ನಾನೇ, ಕ್ಯಾರೆಕ್ಟರ್ ಮಾತ್ರ ಚೇಂಜ್ ಆಗಿರುತ್ತೆ. ದಯವಿಟ್ಟು ಎರಡು ಚಾನಲ್ಗೂ ಸಪೋರ್ಟ್ ಮಾಡಿ. ಹಾಗೆ ಮೂರನೇ channel M S N cartoon ಚಾನಲ್ಗಳಲ್ಲೂ ಕೂಡ ಒಂದು ಹೊಸ ಸ್ಟೋರಿನ ಹಾಕಿದ್ದೀನಿ, ದಯವಿಟ್ಟು ನೋಡಿ. ಯಾರ್ಯಾರೆಲ್ಲ ಹೋಗಿಲ್ಲ ನೋಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.